ಜಾನಪದ ಮೂಲೆಗುಂಪಾದರೆ ಮಾನವ ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ಸುಮಾರು 257 ನೃತ್ಯ ಕಲೆಗಳು, 55 ಪದಗಳು, 5 ಮಹಾಕಾವ್ಯಗಳು, 78 ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಜಿ ಶಂಪ ಅವ್ರ ಕಾಲದಲ್ಲೇ ದಾಖಲಾಗಿತ್ತು. ಇವತ್ತು ಕೃಷಿ ಸಂಸ್ಕೃತಿಯಿಂದ ಜಾನಪದ ಉಗಮವಾದರೆ ಅದನ್ನು ಉಳಿಸಿದಂಥವ್ರು ಹೆಣ್ಣು ಮಕ್ಕಳು. ಅದಕ್ಕೆ ಹೆಣ್ಣು ಮಕ್ಕಳಿಗೊಂದು ಚಪ್ಪಾಳೆ ಇರಲಿ, ಚಪ್ಪಾಳೆ ಹೆಣ್ಣು ಮಕ್ಕಳಿಗಿರಲಿ. ವಿಶ್ವದ ಯಾವುದಾದರೂ ಒಂದು ಕಲೆ ಸಾಹಿತ್ಯ ನಶಿಸೋದಿಲ್ಲ ಅಂದರೆ ಅದು ಜಾನಪದ ಕಲೆ ಮತ್ತು ಸಾಹಿತ್ಯ ಅನ್ನೋಕ್ಕೆ ಹೆಮ್ಮೆ ಅನ್ಸುತ್ತೆ. ಯಾಕಂದರೆ ಜಾನಪದ ಅವಿನಾಶಿ. ಜಾನಪದಕ್ಕೆ ಜಾತಿ ಧರ್ಮ ಯಾವುದೂ ಇಲ್ಲ, ಇತಿಮಿತಿ ಇಲ್ಲ, ಚೌಕಟ್ಟಿಲ್ಲ. ಆಮೇಲೆ ಎಷ್ಟೋ ಜನ ಜಾನಪದ ಅಂದ ತಕ್ಷಣ ಕುಣಿಯೋದು ಮತ್ತು ಹಾಡೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತ ಅಲ್ವೇ ಅಲ್ಲ. ಜಾನಪದ ಒಂದು ಪರಂಪರೆ. ತಾಯಿ ಗರ್ಭದಿಂದ ಹಿಡಿದು ಭೂಗರ್ಭದವರೆಗೂ ಸೇರುವಂತಹ ಪ್ರಯಾಣ ಇದೆಯಲ್ಲ, ಆ ಪಯಣವೇ ಜಾನಪದ. ಇವತ್ತು ನನಗೆ ನಿಮ್ಮ ಕಾಲೇಜ್ನಲ್ಲಿ ಬಂದಾಗ ದೇಸಿ ಪರಂಪರೆ ನೆನಪಾಯಿತು. ಎಲ್ಲ ಸಹ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು, ಪ್ರಾಂಶುಪಾಲರ ಸಹಿತವಾಗಿ ನಮ್ಮ ದೇಸಿ ಉಡುಪು ಇವತ್ತು ಧರಿಸಿರ್ತಕ್ಕಂಥ ನಿಮಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಹಾಗೆಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಯಾರು ಇವತ್ತು ದೇಸಿ ಉಡುಪು ಧರಿಸಿದ್ದಾರೆ, ನಿಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಂಸ್ಕೃತಿ ನಾವೇ ಉಳಿಸ್ಬೇಕು. ಬೇರೆ ರಾಷ್ಟ್ರ ಅಥವಾ ಬೇರೆ ದೇಶದವ್ರಿಗೆ ಹೋಗಿ ನಾನು ಉಳಿಸ್ಲಿಕ್ಕಾಗಲ್ಲ. ನಾನಾದರೂ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ಸುಮಾರು 25 ವರ್ಷಗಳ ಕಾಲ ಜಾನಪದ ಸಂಗ್ರಹ, ಜಾನಪದದ ದಾಖಲೀಕರಣ ಕೆಲಸಗಳಲ್ಲಿ ತೊಡಗಿದ್ದು, ಇವತ್ತು ಕೊಪ್ಪಳದ ಈ ಕಾಲೇಜಲ್ಲಿ ಕಾರ್ಯಕ್ರಮ ನಮ್ಮ ಮಹಾಂತೇಶ್ ಅವರ ಮೂಲಕ ನನಗೆ ಭಾಗ್ಯಜ್ಯೋತಿ ಅವ್ರ ಪರಿಚಯ ಆಯಿತು. ಭಾಗ್ಯಜ್ಯೋತಿ ಅವ್ರ ಹೆಸರಲ್ಲಿ ಒಂದು ಯೋಜನೆಯೂ ಬಂದಿದೆ, ಭಾಗ್ಯಜ್ಯೋತಿ ಯೋಜನೆ ಅಂತ ಹೇಳ್ಬಿಟ್ಟು. ಈಗಾಗಲೇ ನಮ್ಮ ಹೃದಯವಂತ ಪ್ರಾಂಶುಪಾಲರಾದಂಥ DH Nayak ಅವರು ಹಾಗೂ IQAC coordinator ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನನ್ನ ಪ್ರೀತಿಯ ಎಲ್ಲ ಅಣ್ಣ ತಮ್ಮಂದಿರೇ, ಉಪನ್ಯಾಸಕರೇ, ಸಹಾಯಕ ಪ್ರಾಧ್ಯಾಪಕರೇ, ಜಾನಪದ ಅಲೌಕಿಕ ಸಂವಿಧಾನ, folklore is an unwritten constitution ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನ ಕೊಟ್ಟರು, ಆದರೆ ಜಾನಪದ ಒಂದು ಅಲೌಕಿಕ ಸಂವಿಧಾನ. ವಿಶ್ವದಲ್ಲಿ ಮೊದಲು ಜರ್ಮನ್ ದೇಶದವರು, ಗ್ರೀಕ್ ಅವರು ನಮಗೆ ಫೋಕ್ ಮತ್ತು ಫೋಕ್ಲೋರ್ ಅನ್ನೋ ಪದ ಕೊಡ್ತಾರೆ. ನಮ್ಮಲ್ಲಿ ಅದನ್ನು ಹಾಮಾನಾಯಕ್ ಅವರು ಜನಪದ ಮತ್ತು ಜಾನಪದ ಅಂತಾರೆ. ಸುಮಾರು ನಮ್ಮಲ್ಲಿ ಇವತ್ತು ನಾನು ಧರಿಸಿದಂಥ ಲಂಬಾಣಿ ಸಂಸ್ಕೃತಿಯ ಈ ಉಡುಪಲ್ಲಿ ಏನಿದೆ, ಖಂಡಿತವಾಗ್ಲೂ ಇದು ನಾನು ಪ್ರಾಂಶುಪಾಲರಿಗೆ ಹೇಳ್ತಿದ್ದೆ, ಸುಮಾರು 1,000ಕ್ಕಿಂತ ಹೆಚ್ಚು ತಾಂಡ್ಯಗಳಿಗೆ ಭೇಟಿ ಕೊಟ್ಟಿದ್ದೀನಿ ನಾನು. ಹೇಳ್ತೀನಿ, ನಮ್ಮ ಭಾಗದ ತಾಂಡ್ಯಗಳಲ್ಲೆಲ್ಲ ಅವರ ಮದುವೆ ಇನ್ವಿಟೇಷನಲ್ಲಿ ಹೆಸರಾಗ್ತಾರೆ ನಮ್ಮದು. ಆ ಮಟ್ಟದ ನನಗೆ ಸೇವಾಲಾಲ್ ಬಗ್ಗೆ ಆಗ್ಬೋದು, ಅದ್ರ ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೆ. ಭಾಗ್ಯಜ್ಯೋತಿ ಅವರ ಇವತ್ತೇನು ಉತ್ತಮವಾದಂಥ ಕಾರ್ಯಕ್ರಮ ಮತ್ತು IQAC ಅವರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥವ್ರು ಮಾಡಿದ್ದಾರೆ. ವಿದ್ಯಾರ್ಥಿಗಳು, ನಿಮ್ಗೊಂದು ನೆನಪಿರಲಿ, ಅಜ್ಞಾತ ಕವಿಗಳಿಂದ ರಚಿಸಲ್ಪಟ್ಟಂಥ ಅಮರಕಾವ್ಯವೇ ಜಾನಪದ. ಎಷ್ಟೊಂದು ಜನ ಹೇಳ್ತಾರೆ ನಾನು ಜಾನಪದ ಗೀತೆ ಬರೆದಿದ್ದೀನಿ, ಹಾಡ್ತಿದ್ದೀನಿ ಅಂತ. ಯಾರಾದರೂ ಬರೆದು ಬಿಟ್ಟರೆ ಅದು ಜಾನಪದ ಅಲ್ಲ, ಮೌಖಿಕ ಪರಂಪರೆಯ ಜಾನಪದ. ಪ್ರದರ್ಶನ ಕಲೆಗಳು ಇವತ್ತು ಬಹಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಇವತ್ತು ನಮ್ಮಲ್ಲಿ ಬುಡಕಟ್ಟು ಸಂಸ್ಕೃತಿ ಇದೆ, ಸುಡುಗಾಡು ಸಿದ್ಧರಿದ್ದಾರೆ, ಎಳೂರಿದ್ದಾರೆ, ಗೊರೂರಿದ್ದಾರೆ, ಕಿನ್ನರಿ ಜೋಗಿಗಳಿದ್ದಾರೆ, ಗೊಂಡ್ರಿದ್ದಾರೆ, ಸಿದ್ಧಿಗಳಿದ್ದಾರೆ. ಎಲ್ಲ ಸಮುದಾಯಗಳನ್ನ ಸಹ ನಾವು ಮತ್ತೆ ಮರು ಕಟ್ಟಬೇಕಾಗಿದೆ ಜಾನಪದ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಜಾನಪದದಲ್ಲಿ ತಮಗೆ ಒಂದು ಎರಡು ನಿದರ್ಶನಗಳು ಕೊಡಬೇಕಂತ ಇಷ್ಟಪಡ್ತೀನಿ. ನಮ್ಮ ಜಾನಪದದಲ್ಲಿ ಐಕ್ಯತೆ ಇದೆ, ರಾಷ್ಟ್ರೀಯ ಭಾವೈಕ್ಯತೆ ಇದೆ. ಮೈಸೂರು ಭಾಗದ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಸೋಲಿಗರಿರ್ತಾರೆ. ನೀವೆಲ್ಲ ಒಂದ್ಸತಿ ಆ ಸೋಲಿಗರ ಹಟ್ಟಿಗೆ ಹೋಗಬೇಕು. ಭಾಳ ವಿಶೇಷವಾದಂಥ ಹಟ್ಟಿ ಅದು. ಎಲ್ಲ ಡಿಗ್ರಿ ಕಾಲೇಜು ಮತ್ತು ಕನ್ನಡ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ತಿರ್ತೀವಿ. ಆ ಸೋಲಿಗರ ಸಂಸ್ಕೃತಿ ಹೇಗಿದೆ ಅಂದರೆ, ಎಲ್ಲರ ಮನೇಲಿ ರೊಟ್ಟಿ ಮಾಡಿ ಆ ಎಲ್ಲ ರೊಟ್ಟಿನ ತಂದು ಒಂದು ಕಡೆ ರೊಟ್ಟಿ ಹಬ್ಬ ಅಂತ ಮಾಡ್ತಾರೆ. ಎಲ್ಲ ಮನೆ ರೊಟ್ಟಿಗಳು ಇಷ್ಟು ದೊಡ್ಡ ರೊಟ್ಟಿ ಹಬ್ಬ ಆದಾಗ ಎಲ್ಲ ಹೆಣ್ಣು ಮಕ್ಕಳ ರೊಟ್ಟಿ ಸುತ್ತುತ್ತಾ ಇರ್ತಾರೆ, ಗಂಡು ಹುಡುಗರು ಸುತ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ಆ ಗಂಡು ಹುಡುಗರು ಕಲ್ಲು ಹೊಡಿತಾರೆ. ಯಾವ ಕಲ್ಲು ಯಾವ ಹುಡುಗಿ ಯಾವ ಹುಡುಗರಿಗೆ 3 ಸತಿ ಕಲ್ಲು ಬೀಳುತ್ತೋ ಆ ಹುಡುಗ ಹುಡುಗಿ 7 ದಿನಗಳ ಕಾಲ ಕಾಡುಗೊಟ್ಟು ಹೋಗ್ತಾರೆ. ಇವತ್ತಿಗೂ ಆ ಸಾಂಪ್ರದಾಯಿಕ ಆಚರಣೆಗಳಿದೆ. ಆಮೇಲೆ 7 ದಿನಗಳ ನಂತರ ಕಾಡಿಂದ ವಾಪಸ್ ಬಂದ ಮೇಲೆ ಆ ಹುಡುಗನ ಮನೆಯವ್ರಿಗೆ, ಹುಡುಗಿ ಮನೆಯವ್ರಿಗೆ, ಹುಡುಗನ ಮನೆಯವ್ರಿಗೆ 1.25 ರೂಪಾಯಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರೆ. ಅದಕ್ಕಂತ ಬೇರೆಯವ್ರು ಕಲ್ಲು ಹೊಡೆಯಂಗಿಲ್ಲ, ಬೇರೆ ಹುಡುಗರು ಓಡಾಡಂಗಿಲ್ಲ, ಸೋಲಿಗರೇ ಆಗ್ಬೇಕು ಅವ್ರಿಗೆ, ಬೇರೆ ಸಂಪ್ರದಾಯದವ್ರು ಹೋಗಂಗಿಲ್ಲ. ಆ ಥರ ಬಹುತೇಕ ಸಾಂಪ್ರದಾಯಿಕ ಆಚರಣೆಗಳು ನಮ್ಮಲ್ಲಿ ಭಾಳಷ್ಟಿದೆ. ನಮ್ಮಲ್ಲಿ IQ, ನಮ್ಮಲ್ಲಿ ಬುಡಕಟ್ಟು ಸಮುದಾಯದವ್ರಿಗೆ ಬಹಳಷ್ಟು IQ ಇದೆ, ಇಂಡಿಜಿಯಸ್ ನಾಲೆಜ್ ಇದೆ, ಅವರಿಗೆ ಪಾರಂಪರಿಕ ಜ್ಞಾನ ಇದೆ. ಅಂಡಮಾನ್ ಮತ್ತು ನಿಕೋಬಾರಲ್ಲಿ ಸುನಾಮಿ ಆಯಿತು. ಸುನಾಮಿ ಆದಂಥ ಸಂದರ್ಭದಲ್ಲಿ ನಮಗೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಸುನಾಮಿ ಆಗತ್ತಂತ. ಅಲ್ಲಿರ್ತಕ್ಕಂಥ ಭೋಗ್ಯ ಅಂತ ಬುಡಕಟ್ಟು ಸಮುದಾಯದವ್ರಿಗೆ ಗೊತ್ತಿತ್ತು. ಹೇಗೆ ಗೊತ್ತಿತ್ತು? ಇಂಡಿಜಿಯಸ್ ನಾಲೆಜ್, ದಿನಕ್ಕಿಂತ ಹೆಚ್ಚಾಗಿ ಬೀಸ್ತಕ್ಕಂಥ ಗಾಳಿ, ರಭಸವಾಗಿ ಬರ್ತಕ್ಕಂಥ ಎಲ್ಲದರಿಂದ ಸಮುದ್ರದ ಅಲೆಗಳು, ಪ್ರಾಣಿ ಪಕ್ಷಿಗಳ ಕಿರ್ಚಾಟದಿಂದ ಅವ್ರಿಗೆ ಏನೋ ಒಂದು ಅವಘಡ ಮಾಡ್ತದೆ ಅಂತ ಗೊತ್ತಿದ್ರು. ಅವರೆಲ್ಲ ಬೆಟ್ಟದ ಮೇಲೆ ನಿಲ್ಲಿಸಿದ್ರು, ಅವ್ರು ಬದುಕಿದ್ರು. ಯಾರು ವಿಜ್ಞಾನ ನಂಬಿದ್ರು ಅವ್ರು ತೀರ್ಕೊಂಡ್ರು. ಅಂದರೆ ವಿಜ್ಞಾನ ಸುಳ್ಳು ಅಂತ ಹೇಳ್ತಿಲ್ಲ, ಜಾನಪದದಲ್ಲಿ ವಿಜ್ಞಾನ ಇದೆ, ತಂತ್ರಜ್ಞಾನ ಇದೆ, ಜಾನಪದದ ಎಲ್ಲವೂ ಇದೆ. ಜಾನಪದದಲ್ಲಿ ಅಶ್ಲೀಲತೆ ಇದೆ, ಜಾನಪದದಲ್ಲಿ ದೈವಾಂಶ ಇದೆ, ಜಾನಪದದಲ್ಲಿ ಭೌತಿಕ ಇದೆ. ಜಾನಪದ ಅಂದರೆ ನಮಗೆ ಇವತ್ತು ಈ ಜಾನಪದ ಉತ್ಸವ ಆಯೋಜನೆ ಮಾಡಿರ್ತಕ್ಕಂಥ ಕಾಲೇಜಿನ ಪ್ರಾಂಶುಪಾಲರಾದಿಯಾಗಿ ಎಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಕಾಲೇಜಲ್ಲಿ ಇರ್ತಕ್ಕಂಥ 3,500 ಜನರಿಗೂ ಸಹ ಜನಪದ ಅಂದ್ರೇನು, ಜಾನಪದ ಅಂದ್ರೇನು ಅಂತ ತಿಳುವಳಿಕೆ ಬರ್ತಕ್ಕಂಥ ಒಂದು ಸಣ್ಣ ಪರಿಚಯಕ್ಕಾದರೂ ಈ ಕಾರ್ಯಕ್ರಮ ಆಗಿದೆಯಲ್ಲ. ನಾನು ಮನವಿ ಮಾಡಿದ್ದಕ್ಕೆ ರಾಜ್ಯದ ಕಾಲೇಜು ಶಿಕ್ಷಣ ಇಲಾಖೆ ನಿರ್ದೇಶಕರಾದ ಶೋಭಾ ಮೇಡಮ್ ಅವರು, ನಾನು ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ವಿ. ಅವಾಗ ಅವ್ರಿಗೊಂದು ಮನವಿ ಮಾಡಿದ್ದೆ, ಮೇಡಮ್ ಒಂದು ಸುತ್ತೋಲೆ ಹಾಕ್ಬಿಡಿ ಅಂತ. ಇವಾಗ ಮತ್ತೊಂದು ಮನವಿ ಮಾಡಬೇಕು. ಬರೀ 425 ಸರ್ಕಾರಿ ಕಾಲೇಜ್ಗೆ ಹಾಕಿದ್ದಾರೆ ಮೇಡಮ್, ಪ್ರೈವೇಟವ್ರಿಗೂ ಹಾಕಿ, ಅನುದಾನಿತ ರಹಿತಗೂ ಹಾಕಿ ಅಂತ ಕೇಳಬೇಕು. ಒಟ್ಟಲ್ಲಿ ಜಾನಪದ ಎಲ್ಲ ಕಡೆ ಪ್ರಚಾರ ಆಗಬೇಕು, ಅದೆಲ್ಲ ಕರ್ತವ್ಯ ನಿಮ್ಮದು. ಯುವಜನರು ಇವತ್ತು ಜಾನಪದನ ಮುರಿದು ಕಟ್ಟಬೇಕಾಗಿದೆ. ಜಾನಪದನ ನೀವೇನಾರು ಕೊಂಡೊಯ್ಯಿಲ್ಲ ಅಂದರೆ ಸಾಧ್ಯ ಇಲ್ಲ. ಪಠ್ಯಪುಸ್ತಕದಲ್ಲಿ ಜಾನಪದ ಬರಬೇಕಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಾಂಸ್ಕೃತಿಕ ಆಚರಣೆಗಳು, ಜಾತ್ರೆಗಳು, ಮದುವೆಗಳು, ಹಬ್ಬ ಹರಿದಿನಗಳನ್ನ ನೀವು ಖಂಡಿತವಾಗ್ಲೂ ಕಾಲೇಜ್ ತಪ್ಪಿಸಿದ್ರೂ ಪರವಾಗಿಲ್ಲ, ಅದನ್ನು ಮಾತ್ರ ತಪ್ಪಿಸ್ಬೇಡಿ. ಯಾಕಂದರೆ ನಮ್ಮಲ್ಲಿ ಉಳ್ಕೊಂಡಿರ್ತಕ್ಕಂಥ ಸ್ವಲ್ಪ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನ ನಾವೆಲ್ಲೂ ಬಿಡಬಾರ್ದು. ಇವತ್ತು ನೀವೆಲ್ಲ ಏನು ದೇಸಿ ಉಡುಪಲ್ಲಿ ಬಂದಿದ್ದೀರಾ, ಅದು ಪ್ರತಿನಿತ್ಯ ಎಲ್ಲ ಹಬ್ಬಗಳಲ್ಲೂ ಆ ದೇಸಿ ಉಡುಪು ಮುಂದುವರಿಯಲಿ ಅಂತ ಹೇಳ್ತಾ, ನಾನಾದರೂ ಬೆಂಗಳೂರಿನಿಂದ ಇಷ್ಟು ದೂರ ಬರ್ತಿರ್ಲಿಲ್ಲ, ಬಟ್ ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ನಾನು ಕೊಪ್ಪಳ ಉತ್ತರ ಕರ್ನಾಟಕದಲ್ಲಿ ಒಂದು ಜಾನಪದ ಕಾಶಿ ಅಂತ ಹೇಳ್ಬೋದು. ಈ ಭಾಗದಲ್ಲಿ ಬಹಳಷ್ಟು ಜನಪದ ಕಲಾವಿದರಿದ್ದಾರೆ, ಬಯಲಾಟ ಕಲಾವಿದರಿದ್ದಾರೆ, ವೀರಗಾಸೆ ಪುರವಂತಿಕೆ ಕಲಾವಿದರಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿ ಗ್ರಾಮದಲ್ಲೂ ಸಹ ಸೋಬಾನೆ ಪರಂಪರೆ ಕೊಪ್ಪಳದ ತುಂಬ ಕುಷ್ಟಗಿ ತಾಲೂಕು ಆಗ್ಬೋದು, ಯಲಬುರ್ಗಾ ಆಗ್ಬೋದು, ಎಲ್ಲ ತಾಲೂಕುಗಳಲ್ಲಿ ಬಹಳಷ್ಟು ವಿಶೇಷವಾಗಿ ಗಂಗಾವತಿ ಭಾಗದ ಆ ಭಾಗದಲ್ಲಿ ಸ್ವಲ್ಪ ತೆಲುಗು ಮಿಶ್ರಿತ ಗೀತೆಗಳನ್ನ ಸಹ ಸ್ವಲ್ಪ ದಾಖಲೆ ಮಾಡಿದ್ದೆ. ನಿಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ದಯವಿಟ್ಟು ಜಾನಪದವನ್ನು ಕೇವಲ ಬಹಳ ಸಣ್ಣದು ಅನ್ಕೋಬೇಡಿ, ಬಹಳ ದೊಡ್ಡದು ಜಾನಪದ. ನಮ್ಮ ಪ್ರತಿನಿತ್ಯದ ಬದುಕೇ ಜಾನಪದ. ಜಾನಪದ ಬಗ್ಗೆ ಒಂದಷ್ಟು ತಿಳ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ. ಇತಿಹಾಸವನ್ನು ಸೃಷ್ಟಿಸ್ತಕ್ಕಂಥ ಕೆಲಸಗಳು ಜಾನಪದದಿಂದ ಮಾತ್ರ ಆಗುತ್ತೆ. ಜಾನಪದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ನಮ್ಮನ್ನ ಒಗ್ಗೂಡಿಸುವಂಥ ಶಕ್ತಿ ಇದೆ. ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನ ಬೇರ್ಪಡಿಸಿದ್ರೆ ಜಾನಪದ ನಮ್ಮ ಒಗ್ಗೂಡಿಸುತ್ತೆ. ನಮ್ಮಲ್ಲಿ ಒಂದೇ ಒಂದು ನಾವು ತಿಳ್ಕೊಬೇಕಾಗಿದೆ, ಜಾನಪದದಲ್ಲಿ ನೋಡಿ, ನಮ್ಮಲ್ಲಿ ಒಂದು ಸಣ್ಣ ಮೌಖಿಕ ಪರಂಪರೆಯಲ್ಲಿ ಬಾಣಂತಿ ಪದ ಅಂತ ಒಂದು ಪದ ಇದೆ. 9 ತಿಂಗಳು ಮಗು ಹೊಟ್ಟೆಲಿರ್ತಕ್ಕಂಥ ಸಂದರ್ಭದಲ್ಲಿ 9 ಪದ ಹಾಡ್ತಾರೆ ನಮ್ಮ ಕಡೆ. ನೋಡಿ, ಮಗು ಹೊಟ್ಟೆಲಿರ್ತಕ್ಕಂಥ ಸಂದರ್ಭದಲ್ಲಿ ವಿಶ್ವದ ಯಾವ ಸಂಸ್ಕೃತಿಯಲ್ಲೂ ಸಂಸ್ಕಾರ ಕೊಡಲ್ಲ. ನಮ್ಮ ಕರ್ನಾಟಕ ಭಾರತದ ಸಂಸ್ಕೃತಿ ಮಾತ್ರ ಜಾನಪದದಲ್ಲಿ ಆ ಮಕ್ಕಳಿಗೆ ಸಂಸ್ಕಾರ, ಮಗುಗೆ ಹೊಟ್ಟೆಲಿರ್ತಕ್ಕಂಥ ಮಗುಗೆ ಸಂಸ್ಕಾರ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ನನಗಂತೂ ಬಹಳ ಸಂತೋಷ ಆಯಿತು. ನಿಮ್ಮ ಎತ್ತಿನ ಗಾಡಿಯ ಮೆರವಣಿಗೆ ಆಗ್ಬೋದು, ನಿಮ್ಮ ಅಲಂಕಾರ ಆಗ್ಬೋದು, ನಮ್ಮ ರಾಶಿ ಪೂಜೆ ಆಗ್ಬೋದು, ನಮ್ಮ ವಿದ್ಯಾರ್ಥಿಗಳ ಉಡುಪುಗಳಾಗ್ಬೋದು, ವೇಷಭೂಷಣಗಳಾಗ್ಬೋದು. ಆಮೇಲೆ ಇವತ್ತು ಭಾಳ ಚೆನ್ನಾಗಿ ಹಾಡಿದ್ರು ಒಬ್ಬರು, ಒಂದು ಮಾದೇವನ ಪದ ಹಾಡಿದ್ರು, ಅದಾಗ್ಬೋದು. ನಿಮ್ಮಲ್ಲಿರ್ತಕ್ಕಂಥ ಉತ್ಸಾಹ ಹುರುಪು ಜಾನಪದವನ್ನು ಉಳಿಸಿ ಬೆಳೆಸಿ ಬಳಕೆ ಮಾಡೋದ್ರಲ್ಲಿರಲಿ ಅಂತ ನಾನು ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮ ಕಾಲೇಜ್ ಜೊತೆಗೆ MOU ಮಾಡಿಕೊಂಡು ಸತತವಾಗಿ 4 ಕಾರ್ಯಕ್ರಮ ಮಾಡ್ಕೋಬೇಕು ಅಂತಿದ್ದೀವಿ. ಪ್ರಾಂಶುಪಾಲರಾದಿಯಾಗಿ CDC ಅವರ ಅನುಮತಿ ಕೊಟ್ಟರೆ ಖಂಡಿತವಾಗ್ಲಿ ಕಾಲೇಜ್ ಜೊತೆಗೆ ನಾವು ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಹೇಳ್ತಾ, ಜಾನಪದಕ್ಕೋಸ್ಕರ ನಾವು ಎಂದಿಗೂ ನಿಮ್ಮ ಜೊತೆಗಿರ್ತೀವಿ. ಈ ಕಾಲೇಜಲ್ಲಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಜಾನಪದ ಸಮ್ಮೇಳನವನ್ನು ಸಹ ಮಾಡೋಣ. ನಾನು ಅದಕ್ಕೆ ಏನು ಬೇಕು ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳ ಜೊತೆಗೂ ಮಾತಾಡ್ತೀನಿ. ನಿಮ್ಮ ಕಾಲೇಜಿನ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ನಿಮ್ಮ ಜೊತೆಗಿರ್ತೀವಿ. ಇಲ್ಲಿ ಜಾನಪದ ಯುವ ಬ್ರಿಗೇಡ್ನ ಒಂದು ಘಟಕ ಸಹ ಮಾಡೋಣ. ಬೆಂಗಳೂರಿನಲ್ಲಿ ನಾವು 45 ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಜಾನಪದ MOU ಮಾಡಿಕೊಂಡು ಪ್ರತಿ ವರ್ಷಕ್ಕೆ 4 ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಭಾಗದ ಕಾಲೇಜುಗಳಲ್ಲೂ ಅದನ್ನ ಮುಂದುವರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜನಪದ ಉಳಿಸಿ, ಬೆಳೆಸಿ, ಬಳಕೆ ಮಾಡಿ. ಜೈ ಜಾನಪದ.